ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಎಲೆಕ್ಷನ್ ಬಂದಾಗ ಗಿಮಿಕ್ ಮಾಡಿ ಮತ ಪಡೆದುಕೊಳ್ಳುವುದು ಮಾತ್ರ ಗೊತ್ತು ಎಂದು ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಆರೋಪಿಸಿದರು. ಚಿತ್ತಾಪುರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಹಳ ವರ್ಷಗಳಿಂದ ಖರ್ಗೆ ಅವರು ಚುನಾವಣೆ ಬಂದಾಗೊಮ್ಮೆ ಗಿಮಿಕ್ ಮಾಡಿ ಮತಗಳನ್ನು ಪಡೆಯುವುದರ ಮೂಲಕ ಜನರಿಗೆ ಮೋಸ ಮಾಡುತ್ತಲೇ ಬಂದಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ ಜನರು, ಅದರಲ್ಲಿ ಕಲಬುರಗಿ ಮತ್ತು ಯಾದಗಿರಿಯ ಜನರು ಖರ್ಗೆ ಅವರು ಚುನಾವಣೆ ಸಂದರ್ಭದಲ್ಲಿ ಉಪಯೋಗ ಮಾಡುವ ಗಿಮಿಕ್ಕಿಗೆ ಮತದಾರರು ಒಳಗಾಗಬಾರದು. ಪಟ್ಟಣ ಗ್ರಾಮಗಳು ಅಭಿವೃದ್ಧಿಯಾಗಬೇಕಾದ್ರೆ ಗಿಮಿಕ್ ಮಾಡುವವರನ್ನ ದೂರ ಮಾಡಿ ಮುಂದಿನ ಚುನಾವಣೆಗಳಲ್ಲಿ ತಕ್ಕ ಪಾಠ ಕಲಿಸಬೇಕು ಎಂದರು. ಇನ್ನು ಯೂನಿವರ್ಸಿಟಿಯಿಂದ 19 ಎಕರೆ ಜಮೀನು ಖರೀದಿ ಮಾಡಿ ಅದಕ್ಕೆ ಹಣ ಕೂಡ ತುಂಬಿಲ್ಲ. ಸರ್ಕಾರ ಹಣ ಕಟ್ಟಬೇಕು ಎಂಬ ಆದೇಶ ಮಾಡಿದ್ರು ಇಲ್ಲಿಯ ತನಕ ಹಣ ತುಂಬಿಲ್ಲ. ಅಧಿಕಾರ ದುರುಪಯೋಗ ಮಾಡಿಕೊಂಡು ನೂರಾರು ಕೋಟಿ ಆಸ್ತಿ ಮಾಡಿಕೊಂಡಿದ್ದಾರೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದರು. MD Mashak, ONSPOT News, Chittapur.
ಭಾಗದ ಜನರಿಗೆ ಈಗಲಿಂತಲ್ಲ, ಬಹಳಷ್ಟು ವರ್ಷಗಳಿಂದ ಇವರು ಮೋಸ ಮಾಡ್ಕೊತ ಬಂದಿದ್ದಾರೆ. ಜನರನ್ನು ಎಲೆಕ್ಷನ್ ಸನಿ ಬಂದಾಗ ಮಾತ್ರ ಗಿಮಿಕ್ ಮಾಡಿ ವೋಟ್ ತೆಗುವಂಥ ಕೆಲಸ ಮಾಡಿದ್ದಾರೆ. ನನ್ನ ಈ ಒಂದು ಹೈದರಾಬಾದ್ ಕರ್ನಾಟಕ ಜನರಿಗೆ ಮತ್ತು ಸ್ಪೆಷಲಿ ನಮ್ಮ ಗುಲ್ಬರ್ಗ ಮತ್ತು ಯಾದಗಿರಿ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇವರು ಎಲೆಕ್ಷನಲ್ಲಿ ಯೂಸ್ ಮಾಡುವ ಗಿಮಿಕನ್ನು ನಾವು ಒಳಗಾಗಿ ಮುಂಬರುವ ದಿನಗಳಲ್ಲಿ ಒಳಗಾಗಿ ನಾವು ಇವರಿಗೆ ಶ್ರೀಮಂತ ಮಾಡುವಂಥದ್ದು ಗಿಮಿಕಲ್ಲಿ ನಾವು ಸಿಗ್ಬಿಡ್ಬಾರ್ದು. ನಾವು ನಮ್ಮ ಊರು ಅಭಿವೃದ್ಧಿ, ನಮ್ಮ ಭಾಗ ಅಭಿವೃದ್ಧಿ ಮಾಡಿ ಇವರಿಗೆ ತಕ್ಕದ ಪಾಠ ಕಲಿಸೋಣ ಅಂತ ಹೇಳಿ ನನ್ನ ಜನರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಇಡೀ ಚಿತ್ತಾಪುರ ಕ್ಷೇತ್ರದ ಕಾರ್ಯಕರ್ತರಲ್ಲಿ ಮತ್ತು ಇಡೀ ನಮ್ಮ ಇವತ್ತು ಏನು ಮೀಟಿಂಗ್ ಆಯಿತು, ಎಲ್ಲರೂ ಬಹಳ ಖುಷಿಯಾಗಿದ್ದರು. ಇವರೊಂದು ಶಕ್ತಿಯನ್ನು ನೋಡಿ ಮುಂಬರುವ ದಿನಗಳಲ್ಲಿ ಸಂಘಟನೆ ಬಲಿಷ್ಠ ಮಾಡುವಂಥ ತಾಕತ್ತನ್ನು ಇವತ್ತು ನಾವು ನೋಡಿದ್ದೀವಿ. ತಗೊಂಡಿದ್ದಾರೆ CA site ಅಂತ ಹೇಳಿ, ಆ CA site ಎದುರು ಇವರು ಸಂಸ್ಥೆ ಮೇಲೆ ತಗೊಂಡಿದ್ದಾರೆ. ಇಂಥ ಒಂದು ಸಂಸ್ಥೆ, ಸೇಮ್ ಸಂಸ್ಥೆ ಈಗ ಏನೋ ಅವರು ತಗೊಳ್ತಾ ಇದ್ದಾರೆ, ನಾವು ರೊಕ್ಕ ಕೊಟ್ಟು ತುಂಬ್ತೀನಿ ಅಂತ ಹೇಳಿ ಬಹಳ ಒಂದು ಉತ್ಸವದಿಂದ ಹೇಳ್ತಾರೆ ಆ ಮಾರ್ಯ. ಆ ಮಾರ್ಯಾಗ ನಾ ಕೇಳಕ್ ಇಷ್ಟಪಡ್ತೀನಿ, 19 ಎಕರೆ ಇಲ್ಲೇ ಪಾಲಿ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ನೀವು ತಗೊಂಡಿರುವ ಯೂನಿವರ್ಸಿಟಿಯಿಂದ ಜಮೀನು, ಆ ಜಮೀನಲ್ಲಿ ಈಗ ತನಕ ರೊಕ್ಕ ಕಟ್ಟಿಲ್ಲ ನೀವು. ಸರ್ಕಾರ ನಿಮಗೆ ಡಿಮ್ಯಾಂಡ್ ಮಾಡಿತ್ತು ಇಷ್ಟು ರೊಕ್ಕ ತುಂಬ್ರಂತ ಹೇಳಿ, ತಾವು ಅದು ರೊಕ್ಕನೂ ತುಂಬಲಿಲ್ಲ. ನೀವು ಅಧಿಕಾರ ದುರುಪಯೋಗ ಮಾಡಿ ಆ ಒಂದು ಜಮೀನು ರಿಜಿಸ್ಟ್ರಿ ಮಾಡಿಕೊಂಡು ಆ ಒಂದು ರೊಕ್ಕ ತುಂಬೋದಕ್ಕೆ ತಾವು ರೊಕ್ಕ ತುಂಬಲಾರದೆ ಮಾಡಿಕೊಂಡು ಒಂದು ನೂರಾರು ಕೋಟಿ ಪ್ರಾಪರ್ಟಿಯನ್ನು ತಾವು ಇವತ್ತು ಆ ಒಂದು ಅಡ್ಮಿಷನ್ ಸಹ ಇಲ್ಲ. ಯಾಕ್ರಿ ಬೇಕು ನಿಮ್ಗೆ ಆ ಬಿಲ್ಡಿಂಗು? ಯಾಕ್ರಿ ಬೇಕು ಖಾಲಿ ಇರೋ ಸಂಸ್ಥೆ ನಿಮಗೆ? ಅದೇ ಪ್ರಕಾರ SP office ಬಾಜು ನಮ್ಮ ದಲಿತರು ಸಲುವಾಗಿ ಅಂಬೇಡ್ಕರ್ ಸ್ಮಾರಕ ಸಮಿತಿ ಅಂತ ಹೇಳಿ, ಕಲ್ಯಾಣ ಮಂಟಪ ಅಂತ ಹೇಳಿ ಒಂದು ಅದಕ್ಕೆ ಅದು ಅನುದಾನ ಬಂದಿದ್ದು, ಬಿಲ್ಡಿಂಗ್ ಇದ್ದಿದ್ದು, ಸೆಂಟ್ರಲ್ ಸಿಟಿಯಲ್ಲಿ ಕೋಟ್ಯಾಂತರ ರೂಪಾಯಿದು ಒಂದು ಪ್ರಾಪರ್ಟಿಯಲ್ಲಿ ತಾವು ಆಫೀಸ್ ಮಾಡ್ಕೊಂಡು ಕೊಡ್ತೀರಿ. ಕರ್ನಾಟಕ ಪೀಪಲ್ ಎಜುಕೇಷನ್ ಸೊಸೈಟಿ ಅಂತ ಸ್ಕೂಲ್ ನಡೆಸ್ತೀರಿ, ಅದು ಯಾರ ಪ್ರಾಪರ್ಟಿ ರೀ?
ನಮ್ಮ ದಲಿತರು ಮದುವೆ ಮಾಡೋ ಸಲುವಾಗಿ ಕಲ್ಯಾಣ ಮಂಟಪಕ್ಕೆ ತಮಗೆ ಅನುದಾನ ಬಂದಿದ್ದು, ತಾವು ಅದಕ್ಕೆ ಮಿಸ್ಯೂಸ್ ಮಾಡಿ, ತಮ್ಮ ಪವರ್ ದುರುಪಯೋಗ ಮಾಡಿ, ತಾವು ಅದನ್ನು ಅದರಲ್ಲಿ ಆಫೀಸ್ ಮಾಡ್ಕೊಂಡು ಕೂಡ್ತೀರಿ. ನಿಮ್ಮಂಥ ನಾಲಾಯಕರು, ನಿಮ್ಮಂಥ ಒಂದು ಹಗರಣಗಾರರು, ನಿಮ್ಮಂಥ ಕರಪ್ಷನ್ ಇದ್ದ ಜನರು ಇಡೀ ನಮ್ಮ ಭಾರತ ದೇಶದಲ್ಲಿ ಸಿಗಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
MD Mashak, ONSPOT News, Chitapur.
Sir, long term ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮ್ನ ನಾವು ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು 50% ಅಲ್ಲೇ ಫೇಲ್ಯೂರ್ ಆಗ್ತಾರೆ. ಮತ್ತು ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು CETಲಿ ರ್ಯಾಂಕ್ ಬರೋದು 100% ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡ್ ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ 2 ವೀಕ್ಸಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್ ಇದು. ಇದು 7 ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ನು ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ 4 ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ.